ಇನ್ನು CAA ಬಗ್ಗೆ ಮಮತಾ ಬ್ಯಾನರ್ಜಿ ಅವರು ಸಾಕಷ್ಟು ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಈ ಕುರಿತಂತೆ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಅವರು ಮಾತನಾಡಿದ್ದಾರೆ. ಮಮತಾ ಬ್ಯಾನರ್ಜಿ ಅವರು ಕೇವಲ ವೋಟ್ ಬ್ಯಾಂಕಿಂಗ್ ಆಗಿ ಇಂತಹ ಸಮಾಜವನ್ನ ಒಡೆಯುವ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಇವರ ಮಾತಿನಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿದ್ದಾರೆ ಸ್ಮೃತಿ ಇರಾನಿ ಅವರು. ಇನ್ನು ಸ್ಮೃತಿ ಇರಾನಿ ಅವರು ಪಶ್ಚಿಮ ಬಂಗಾಳದ ಪೂರ್ವ ಬುರ್ದ್ವಾನಲ್ಲಿ ಮಾತನಾಡಿದಂತಹ ಅವರು ಒಂದು ಸಭೆ ಇತ್ತು, ಆ ಸಭೆಯ ನಂತರ ಸುದ್ದಿಗಾರರ ಜೊತೆಗೆ ಮಾತನಾಡ್ತಾರೆ. ಆ ಸಂದರ್ಭದಲ್ಲಿ ಇಂತಹ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇನ್ನು ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದಿಂದ ತಮ್ಮ ದೇಶಗಳಲ್ಲಿ ಇರುವಂತಹ ಏನ್ ಪ್ರಜೆಗಳಿದ್ದಾರೆ ಅಥವಾ ಆ ದೇಶದ ಪ್ರಜೆಗಳೇನಿದ್ದಾರೆ, ಹಿಂದುಳಿದವರು ಏನಿದ್ದಾರೆ ಅಥವಾ ಹಿಂದೂಗಳು ಅಂತ ಅನ್ಸ್ಕೊಂಡಿರೋರು ಏನಿದ್ದಾರೆ, ಅಲ್ಲಿಂದ ಬೇಸತ್ತು ಇಲ್ಲಿಗೆ ಬರುವಂತವ್ರಿಗೆ ಪೌರತ್ವವನ್ನ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಜೊತೆಗೆ ಅಲ್ಲಿಂದ ಬೇಸತ್ತು ಇಲ್ಲಿಗೆ ಬಂದು ನಮ್ಮ ದೇಶಕ್ಕೆ ಹೊರೆ ಆಗುವಂತವ್ರನ್ನ ಆಚೆ ಹಾಕೋದ್ರಲ್ಲೂ ಏನು ತಪ್ಪಿಲ್ಲ ಅಂತ ಸ್ಮೃತಿ ಇರಾನಿ ಅವರು ತುಂಬಾ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಹೇಳಿಕೆಯನ್ನ ಅಲ್ಲಗಳೆದಿದ್ದಾರೆ. BJP ಯಾವುದೇ ದೌರ್ಜನ್ಯದ ಅಥವಾ ಶೋಷಣೆಯ ಭಾವವನ್ನ ಇಟ್ಕೊಂಡಿಲ್ಲ ಅಂತ ಸ್ಮೃತಿ ಇರಾನಿ ಅವರು ಹೇಳಿದ್ದಾರೆ.